ಕಾನೂನು ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ.
ಜನಸೇವಕ ಸುದ್ದಿವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ಸುದ್ದಿ ಕೋಲಾರ. ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕು ಹೆಲ್ದೂರು ಹೋಬಳಿ ವ್ಯಾಪ್ತಿಯ ಸೀತಾರೆಡ್ಡಹಳ್ಳಿ ಗ್ರಾಮದ ದಲಿತ ಕುಟುಂಬ ಹನುಮಪ್ಪನವರಿಗೆ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳಿಂದ ಅಧಿಕಾರ ದುರುಪಯೋಗ, ದೌರ್ಜನ್ಯವೆಸಗಿದ್ದಾರೆಂಬ ಆರೋಪದಡಿಯಲ್ಲಿ ಸಮತಾ ಸೈನಿಕ ದಳ ಸಂಘಟನೆ ಮುಖಂಡರು ಕೋಲಾರ ಜಿಲ್ಲಾ ಪಂಚಾಯಿತಿ ಕಾರ್ಯಾಲಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳ ಕಚೇರಿ ಮುಂದೆ ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆಯನ್ನು ನಡೆಸಿದ್ದು, ಪ್ರತಿಭಟನೆಯಲ್ಲಿ ಜಿಲ್ಲಾಧ್ಯಕ್ಷ ಗುಟ್ಟಳ್ಳಿ ಶ್ರೀನಿವಾಸ್, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಸಮತಾ ಸೈನಿಕ ದಳ ಮುಳಬಾಗಿಲು ಕುಮಾರ್, ಜಿಲ್ಲಾ ಸಂಯೋಜಕರು ಈರಪ್ಪ, ಶ್ರೀನಿವಾಸಪುರ ತಾಲೂಕು ಅಧ್ಯಕ್ಷ ಅರವಿಂದ್, ಮುಳಬಾಗಿಲು ತಾಲೂಕು ಅಧ್ಯಕ್ಷ ಸಂಗಸಂದ್ರ ಅಶೋಕ್, ಮುಖಂಡ ಸಿದ್ದಘಟ್ಟ ರವಿ, ಕಾಮನೂರು ವೆಂಕಟೇಶ್, ಕಗ್ಗನಳ್ಳಿ ಸೋಮಕೇಶವ, ಬೈರಕೋವೂರು ಹೋಬಳಿ ಅಧ್ಯಕ್ಷ ಕೆರಸಮಂಗಲ ಕೆವಿ ಶಂಕರಪ್ಪ, ಜಗನ್, ವಾನಿಗನಹಳ್ಳಿ ವೆಂಕಟೇಶಪ್ಪ ಸೇರಿದಂತೆ ಸಮತಾ ಸೈನಿಕ ದಳದ ಹಲವಾರು ಮುಖಂಡರು, ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ದಲಿತರಿಗೆ ಅವಮಾನ ಮಾಡಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಅಪಮಾನ ಮಾಡಿ ಅವಮಾನ ಮಾಡಿರುವ ಯುವಗೆ ಹೇಳಿ ಧಿಕ್ಕಾರ. ಅಮಾನತು ಮಾಡಿ, ಅಮಾನತು ಮಾಡಿ, ಅಮಾನತು ಮಾಡಿ, ಅಮಾನತು ಮಾಡಿ. ಬಂಧಿಸಿ, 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 ಬಂಧಿಸಿ. ಬೇಕೇ ಬೇಕು, ಬೇಕೇ ಬೇಕು. ದಲಿತ ವಿರೋಧಿ ಇಒಗೆ ಹೇಳಿ ಧಿಕ್ಕಾರ. ವಿರೋಧಿ ಇಒಗೆ ಹೇಳಿ ಧಿಕ್ಕಾರ. ಪಿಡಿಒಗೆ ಹೇಳಿ ಧಿಕ್ಕಾರ. ವಿರೋಧಿ ಇಒಗೆ ಹೇಳಿ ಧಿಕ್ಕಾರ. ವಿರೋಧಿ ಕೆ ಸರ್ವೇಶ್ಗೆ ಹೇಳಿ ಧಿಕ್ಕಾರ. ವಿರೋಧಿ ಇಒ ಕೆ ಸರ್ವೇಶ್ಗೆ ಹೇಳಿ ಧಿಕ್ಕಾರ. ಲೋಪವೆಸಗಿರುವ ಪಿಡಿಒಗೆ ಹೇಳಿ ಧಿಕ್ಕಾರ. ಲೋಪವೆಸಗಿರುವ ಇಒಗೆ ಹೇಳಿ ಧಿಕ್ಕಾರ. ಭೂಮಿಗೆ ಕನ್ನ ಹಾಕುತ್ತಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಹೆಣ್ಣು ಮಗಳ ಹಲ್ಲೆಗೆ ಕಾರಣವಾಗಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಹೆಣ್ಣು ಮಗಳ ಮೇಲೆ ಹಲ್ಲೆ ಮಾಡಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.
ಅಧಿಕಾರಿಗಳ ಕೋಪ, ಅಧಿಕಾರಿಗಳ ಒಂದು ಕುತಂತ್ರ, ದಲಿತರ ಮೇಲೆ ಇರ್ತಕ್ಕಂಥ ತೇಜವಧೆ, ದಲಿತರ ಮೇಲೆ ಮಾಡಿರ್ತಕ್ಕಂಥ ತೇಜವಧೆ ಯಾರು ಮಾಡಿದಾರೆ ಅಂದ್ರೆ ಈ ಶ್ರೀನಿವಾಸಪುರ ತಾಲೂಕಿನ ಇಒ ಆದಂತ ಕೆ ಸರ್ವೇಶ್ ಅವರು ಒಬ್ಬ ಅಧಿಕಾರಿಯಾಗಿ.